ನಮಸ್ಕಾರ ಎಲ್ರಿಗೂ. ಇವತ್ತು ಒಂದೊಳ್ಳೆ ವಿಷಯದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಏನಪ್ಪ ಅದು ಒಂದು ಒಳ್ಳೆ ವಿಷಯ ಅಂತ ಹೇಳಿದ್ರೆ, ಗುರುಪುಷ್ಯಾಮೃತ ಯೋಗದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಗುರುಪುಷ್ಯಾಮೃತ ಯೋಗ ಅಂದರೆ ಏನು ಅಂತ ಕೇಳ್ಬೋದು. ಗುರುವಾರ ದಿನಗಳಲ್ಲಿ ಪುಷ್ಯ ನಕ್ಷತ್ರ ಬಂದರೆ ಅದನ್ನು ಗುರುಪುಷ್ಯಾಮೃತ ಯೋಗ ಅಂತ ಕರೀತಾರೆ. ಹಾಗೆಯೇ ಭಾನುವಾರದಲ್ಲಿ ಪುಷ್ಯ ನಕ್ಷತ್ರ ಏನಾದ್ರು ಬಂತು ಅಂತ ಹೇಳಿದ್ರೆ ಅದನ್ನ ರವಿ ಪುಷ್ಯಾಮೃತ ಯೋಗ ಅಂತ ಕರೀತಾರೆ. ಆದರೆ ಇದ್ರದ್ದು ವಿಶೇಷತೆ ಏನು ಅಂತ ನಾನು ಮುಂದೆ ವಿವರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥದ್ದೇ ಇನ್ನೂ ಹೆಚ್ಚೆಚ್ಚು ವಿಷಯಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ಪುಷ್ಯ ಅಂದರೆ ಒಂದು ನಕ್ಷತ್ರದ ಹೆಸರಾಗಿದೆ. ಪುಷ್ಕರವಾಗೋದು ಅಂದರೆ ಹೆಚ್ಚಾಗೋದು, ಅಭಿವೃದ್ಧಿ ಆಗೋದು ಅಂತ ಅರ್ಥ ಕೊಡುತ್ತೆ. ಈ ದಿನ ಯಾಕೆ ಬಹಳ ವಿಶೇಷ ಅಂತ ಹೇಳಿದ್ರೆ, ಪುಷ್ಯ ನಕ್ಷತ್ರದ ಅಧಿಪತಿ ಗ್ರಹ ಗುರುವಾಗಿರುತ್ತಾರೆ. ಹಾಗೆ ಇದೊಂದು ದೈವಿಕ ನಕ್ಷತ್ರವಾಗಿದೆ. ಪುಷ್ಯ ನಕ್ಷತ್ರ ನಿಮಗೆ ಗುರುವಾರ ಅಥವಾ ಭಾನುವಾರ ಬಂದರೆ ನೀವು ಯಾವುದೇ ಒಳ್ಳೆ ಕೆಲಸಗಳನ್ನ ಕೂಡ ಪ್ರಾರಂಭ ಮಾಡ್ಬೋದು, ಪೂಜಾ ವಿಧಿಗಳು ಮಾಡ್ಬೋದು. ಯಶಸ್ಸಿಗೆ ಮತ್ತು ಗುರು ಹಿರಿಯರ ಆಶೀರ್ವಾದಕ್ಕೆ ಕೂಡ ಅತ್ಯಂತ ಶುಭ ಸಮಯ ಅಂತಲೇ ಹೇಳ್ಬೋದು. ಪುಷ್ಯ ನಕ್ಷತ್ರದಲ್ಲಿ ಹುಟ್ಟಿದವರು ಬಹಳ ತುಂಬ ಒಳ್ಳೆ ಸ್ವಭಾವವನ್ನು ಹೊಂದಿರ್ತಾರೆ. ಇವರ ಅದೃಷ್ಟವಂತರು ಅಂತ ಕೂಡ ಹೇಳ್ಬೋದು. ಇವರಿಗೆ ಗುರುಬಲ ಹೆಚ್ಚಾಗಿರುತ್ತೆ. ಹಾಗಿದ್ರೆ ಈ ಗುರುಪುಷ್ಯಾಮೃತ ಯೋಗದಲ್ಲಿ ನಾವು ಯಾವೆಲ್ಲ ಕೆಲಸ ಮಾಡ್ಬೋದು ಅಂತ ಹೇಳ್ತೀನಿ ನೋಡಿ. ಆಧ್ಯಾತ್ಮದಲ್ಲಿ ಗುರುಪುಷ್ಯ ಮತ್ತು ರವಿಪುಷ್ಯ ಈ ಎರಡೂ ದಿನಗಳು ಬಹಳ ವಿಶೇಷ ಹೊಂದಿರುತ್ತೆ. ಗುರುವಾರ ಭೀಮನ ಅಮಾವಾಸ್ಯೆ ಜೊತೆಗೆ ಗುರುಪುಷ್ಯಾಮೃತ ಯೋಗ ಕೂಡ ಬಂದಿದೆ. ಈ ಸಮಯದಲ್ಲಿ ಬಹಳ ವಿಶೇಷವಾಗಿರುತ್ತೆ. ಒಂದು ವರ್ಷದಲ್ಲಿ 2 ಅಥವಾ 3 ಬಾರಿ ಗುರುಪುಷ್ಯಾಮೃತ ಯೋಗ ಬರುತ್ತೆ. ಹಾಗಿದ್ರೆ ಈ ದಿನ ಏನೆಲ್ಲ ಮಾಡ್ಬೋದು ನೋಡೋದಾದರೆ, ನೀವು ದೀಕ್ಷೆ ತಗೋಬೋದು. ನೀವು ಗುರುಮುಖೇನ ದೀಕ್ಷೆ ತಗೊಂಡ್ರೆ ಬಹಳ ಪರಿಣಾಮಕಾರಿಯಾಗಿರುತ್ತೆ. ಹಾಗೆ ಮಂತ್ರ ದೀಕ್ಷೆ ಕೂಡ ತಗೋಬೋದು, ಮಂತ್ರ ಸಿದ್ಧಿ ಸಾಧನೆ ಮಾಡ್ಬೋದು, ಅಕ್ಷರಾಭ್ಯಾಸ ಮಾಡ್ಬೋದು, ಆಮೇಲೆ ಶುಭ ಸಮಾರಂಭಗಳು ಯಾವುದಾದ್ರೂ ಮಾಡ್ಬೋದು. ಈ ಸರಿ ಅಮಾವಾಸ್ಯೆ ಇದೆ, ಆದ್ದರಿಂದ ಕೆಲವೊಂದು ಒಳ್ಳೆ ಕಾರ್ಯಗಳನ್ನ ಮಾಡಲ್ಲ. ಏನಂತೇಳಿ ಗೃಹ ಪ್ರವೇಶ ಎಲ್ಲ ಮಾಡಲ್ಲ. ಅದಕ್ಕೆಲ್ಲ ನೆಕ್ಸ್ಟ್ ಗುರುಪುಷ್ಯಾಮೃತ ಯೋಗದಲ್ಲಿ ನೀವು ಮಾಡ್ಕೋಬೋದು. ಇನ್ನು ಪುಷ್ಯ ನಕ್ಷತ್ರದಲ್ಲಿ ವಿವಾಹ ಆಗಬಾರ್ದು, ಅಂದರೆ ಮದುವೆನ ಮಾಡೋಕ್ಕೆ ಡೇಟ್ ಕೊಡಬಾರ್ದು ಆ ನಕ್ಷತ್ರ ಇರೋತ್ತಿಗೆ. ಎಷ್ಟೋ ಸಾಧಕರು ಈ ಗುರುಪುಷ್ಯಾಮೃತ ಯೋಗಕ್ಕಾಗಿ ಕಾಯ್ತಾ ಇರ್ತಾರೆ. ಆಧ್ಯಾತ್ಮದ ಬಗ್ಗೆ ಒಲವಿರೋರಿಗೆ ಇದರ ಬಗ್ಗೆ ಬಹಳ ಚೆನ್ನಾಗಿ ಅರಿವಿರುತ್ತೆ. ಯಾಕೆ ಅಂತ ಹೇಳಿದ್ರೆ, ಈ ಸರಿ ಬಂದಿರೋ ಗುರುಪುಷ್ಯಾಮೃತ ಯೋಗ ಅಮಾವಾಸ್ಯೆ ಜೊತೆಗೆ ಪುಷ್ಯಾಮೃತ ಯೋಗ ಕೂಡ ಬಂದಿದೆ. ನೀವು ಏನು 100 ಸರಿ ಜಪ ಮಾಡ್ತೀರಲ್ವ, ಅದು ನಿಮಗೆ 1000 ಪಟ್ಟು ಹೆಚ್ಚಾಗುತ್ತೆ. ಇನ್ನು ಮಂತ್ರ ಸಾಧನೆಯಲ್ಲಿ ಯಾರೆಲ್ಲ ಮಾಡ್ತಾರೆ ಅವರು ತುಂಬ ಬೇಗ ಸಿದ್ಧಿ ಮಾಡ್ಕೋಬೋದು ಗುರುಪುಷ್ಯಾಮೃತ ಯೋಗದಲ್ಲಿ. ಇನ್ನು ಸಮಯದ ಬಗ್ಗೆ ತಿಳ್ಕೊಳ್ಳೋಣ. ನಿಮಗೆ ಭೀಮನ ಅಮಾವಾಸ್ಯೆ ಜುಲೈ 23ನೇ ತಾರೀಕು ರಾತ್ರಿ 2 ಗಂಟೆ 29 ನಿಮಿಷಕ್ಕೆ ಪ್ರಾರಂಭವಾಗುತ್ತೆ. ಹಾಗೆ 24ನೇ ತಾರೀಕು ಗುರುವಾರ ಮಧ್ಯರಾತ್ರಿ 12 ಗಂಟೆ 41 ನಿಮಿಷಕ್ಕೆ ಮುಕ್ತಾಯವಾಗುತ್ತೆ. ಇನ್ನು ಗುರುಪುಷ್ಯಾಮೃತ ಯೋಗ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ನೋಡೋದಾದರೆ 24ನೇ ತಾರೀಕು ಸಾಯಂಕಾಲ 4 ಗಂಟೆ 44 ನಿಮಿಷದಿಂದ ಶುಕ್ರವಾರ ಸಂಜೆ 4 ಗಂಟೆವರೆಗೂ ಇರುತ್ತೆ. ಇಂಥ ಸಮಯದಲ್ಲಿ ನೀವು ಅದ್ಭುತವಾದ ಸಿದ್ಧಿ ಸಾಧನೆಗಳನ್ನ ಮಾಡ್ಕೋಬೋದು, ತೊಂದರೆ ಇಲ್ಲ, ಒಳ್ಳೆ ಒಳ್ಳೆ ಕೆಲಸಗಳನ್ನ ಮಾಡ್ಕೋಬೋದು. ಹಾಗೆ ಎಲ್ಲ ಆಧ್ಯಾತ್ಮ ಕಾರ್ಯಗಳಿಗೂ ಬಹಳ ಪ್ರಾಶಸ್ತ್ಯವಾಗಿರುತ್ತೆ. ಈ ರೀತಿ ಯೋಗಗಳು ಬರೋದೇ ಅಪರೂಪ. ಮತ್ತು ಪೂಜೆ ಸಮಯನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ನೋಡಿ. ನಿಮಗೆ ಸಿಂಹ ಲಗ್ನದಲ್ಲಿ ಸ್ಥಿರ ಲಗ್ನ ಇರುತ್ತೆ. ಆವಾಗ ಆ ಸಮಯದಲ್ಲಿ ಬೆಳಗ್ಗೆ 7 ಗಂಟೆ 45 ನಿಮಿಷದಿಂದ 9 ಗಂಟೆ 48 ನಿಮಿಷದೊಳಗೆ ನೀವು ಪೂಜೆ ಮಾಡಿಕೊಂಡ್ರೆ ಬಹಳ ಚೆನ್ನಾಗಿರುತ್ತೆ. ಇನ್ನು ಸೂರ್ಯೋದಯ ಯಾವಾಗ ಅಂತ ನೋಡೋದಾದರೆ ಸೂರ್ಯೋದಯ ಬೆಳಗ್ಗೆ 6 ಗಂಟೆ 3 ನಿಮಿಷದಿಂದ ಸೂರ್ಯಾಸ್ತ 6 ಗಂಟೆ 49 ನಿಮಿಷಕ್ಕೆ ಸೂರ್ಯಾಸ್ತವಾಗುತ್ತೆ. ಇನ್ನು ರಾಹುಕಾಲ ನೋಡೋದಾದರೆ ಮಧ್ಯಾಹ್ನ 1 ಗಂಟೆ 30 ನಿಮಿಷದಿಂದ 3 ಗಂಟೆವರೆಗೂ ಇರುತ್ತೆ. ಗುಳಿಕಾ ಕಾಲ ಬೆಳಗ್ಗೆ 9 ಗಂಟೆಯಿಂದ 10 ಗಂಟೆ 30 ನಿಮಿಷದವರೆಗೆ ಇರುತ್ತೆ. ಯಮಗಂಡ ಕಾಲ ಬೆಳಗ್ಗೆ 6 ಗಂಟೆಯಿಂದ 7 ಗಂಟೆ 30 ನಿಮಿಷದವರೆಗೆ ಇರುತ್ತೆ. ಇನ್ನು ಶುಭ ಸಮಯ ಮಧ್ಯಾಹ್ನ 2 ಗಂಟೆಯಿಂದ 2 ಗಂಟೆ 25 ನಿಮಿಷದಿಂದ 3 ಗಂಟೆ 56 ನಿಮಿಷದವರೆಗೆ ಇರುತ್ತೆ. ಹಾಗೆಯೇ ಇವತ್ತು ಸರ್ವಾರ್ಥ ಸಿದ್ಧಿಯೋಗ, ಅಮೃತ ಸಿದ್ಧಿಯೋಗ ಇರುತ್ತೆ. ಈ ಬಾರಿ ಅಮಾವಾಸ್ಯೆ ಬಂದಿರೋದ್ರಿಂದ ಗೃಹ ಪ್ರವೇಶ, ಭೂಮಿ ಪೂಜೆ, ಆಮೇಲೆ ವಾಸ್ತು ಪೂಜೆ, ವಾಸ್ತು ಕಲ್ಲಿಡ್ತಾರಲ್ವ ಮನೆಗೆ, ಆ ಪೂಜೆ, ನಾಮಕರಣ, ಇನ್ನು ಅನೇಕ ಶುಭ ಕಾರ್ಯಗಳನ್ನ ಮಾಡೋ ಹಾಗಿಲ್ಲ. ಮುಂದಿನ ಯಾವ ದಿನಗಳಲ್ಲಿ ಇಂಥ ಅಮೃತ ಯೋಗ ಬರುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಈ ಸಾರಿ ನೀವು ಇಂಥ ಶುಭ ಕಾರ್ಯಗಳನ್ನ ಮಾಡದಿದ್ರೂ ಪರವಾಗಿಲ್ಲ, ಮುಂದಿನ ತಿಂಗಳು ಮಾಡ್ಕೋಬೋದು. ಅದು ಯಾವ ಡೇಟು ಅಂತೇಳಿದ್ರೆ ಆಗಸ್ಟ್ 21ನೇ ತಾರೀಕು ಗುರುವಾರ ಗುರು ಪುಷ್ಯಾಮೃತ ಯೋಗ ಇದೆ. ಹಾಗೆ ಸೆಪ್ಟೆಂಬರ್ 18ನೇ ತಾರೀಕು ಗುರುವಾರ ಗುರುಪುಷ್ಯಾಮೃತ ಯೋಗ ಇದೆ. ಇದು ವರ್ಷಕ್ಕೆ ನಿಮಗೆ 2 ಅಥವಾ 3 ಬಾರಿ ಬರುತ್ತೆ. ಈ ಸರಿ 3 ಬಾರಿ ಬಂದಿದೆ.
ಈ ಸರಿ ಅಮಾವಾಸ್ಯೆ ಕೂಡ ಬಂದಿರೋದ್ರಿಂದ ಕೆಲವೊಂದು ಕಾರ್ಯಗಳನ್ನ ನಿರ್ಬಂಧ ಇದೆ. ಬಟ್ ಏನು ಅಂತ ಹೇಳಿದ್ರೆ ಮುಂದಿನ ತಿಂಗಳು ಮತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ತುಂಬ ಚೆನ್ನಾಗಿದೆ ದಿನಗಳು. ಆ ದಿನಗಳಲ್ಲಿ ಕೂಡ ನೀವು ಮಾಡ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ನಿಮಗೆ ಏನೆಲ್ಲ ಕಾರ್ಯಗಳು ಮಾಡ್ಕೋಬೇಕೋ ಆ ದಿನಗಳಲ್ಲಿ ಮಾಡ್ಕೋಬೋದು. ಗುರುಪುಷ್ಯಾಮೃತ ಯೋಗದ ಬಗ್ಗೆ ನನಗೆ ತಿಳಿದಷ್ಟು ನಾನು ನಿಮಗೆ ವಿವರಣೆ ಕೊಟ್ಟಿದ್ದೀನಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇಷ್ಟ ಆಗಿಲ್ಲ ಅಂದರೆ ಪರವಾಗಿಲ್ಲ, ಡಿಸ್ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಧನ್ಯವಾದಗಳು.